ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾನುವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಭಾನುವಾರ ಭಾನುವಾರ ತಿಂಡಿಗೆ ಅಂತಲೇ ಹೇಳಿ ನಾನ್ ವೆಜ್ ಮಾಡ್ಕೊಳ್ತೀನಿ. ಯಾವಾಗೂ ನಮ್ಮ ಮನೇಲಿ ಹೀಗೇ ಸ್ವಲ್ಪ ಭಾನುವಾರ ಅಂದರೆ ಲೇಜಿನೇ ಇರುತ್ತೆ. ಹೇಳೋದೇ ಒಂದು ಎಂಟು ಗಂಟೆ ಆಗುತ್ತೆ. ಮಾಮೂಲಿ ಕೆಲಸಗಳನ್ನು ನಾವು ದಿನನಿತ್ಯದ ದಿನಚರಿ ಮುಗಿಸ್ಕೊಂಡು ಕೆಲಸ ಅನ್ನೋ ಅಷ್ಟೊತ್ತಿಗೆ ಆಗುತ್ತೆ ಟೈಮು ಒಂಬತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ತಿಂಡಿ ಊಟದ ಟೈಮ್ ಮಧ್ಯ ಇರುತ್ತೆ. ಅಷ್ಟೊತ್ತಿಗೆ ನಾನ್ ವೆಜ್ ಕೆಲಸಗಳನ್ನು ಮುಗಿಸ್ಕೊತೀನಿ. ಅರ್ಧ ಕೆ ಜಿ ಮೇಕೆ ಮಟನನ್ನು ತರಿಸಿದೆ. ಅದಕ್ಕೆ ಒಂದು ದಪ್ಪ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಟೊಮೆಟೊ, ಖಾರಕ್ಕೆ ಬೇಕಾಗಿರೋಷ್ಟು ಒಣಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಗಸಗಸೆ, ಕಡಲೆಪಪ್ಪು ಇದನ್ನು ಹಾಕಿ ಫ್ರೈ ಮಾಡೋಕ್ಕೆ ಇಡೋಣ. ಈಗ ಮಟನನ್ನು ತೊಳ್ಕೊತಾ ಇದ್ದೀನಿ. ಮಟನಲ್ಲಿ ಪೂರ್ತಿ ನೀರೆಲ್ಲ ಶೋಧಿಸ್ಕೋಬೇಕು ಆ ರೀತಿ. ನೋಡಿ, ಚೆನ್ನಾಗಿ ಈ ರೀತಿ ಫ್ರೈ ಆದಮೇಲೆ ನಾನು ಹೇಳ್ದಂಗೆ ಚಕ್ಕೆ, ಲವಂಗ, ಸ್ವಲ್ಪ ಕಡಲೆಪಪ್ಪು, ಗಸಗಸೆ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ, ತುಂಬ ಡಿಫ್ರೆಂಟಾಗಿರುತ್ತೆ. ಬಿಸಿ ಕಮ್ಮಿ ಆದಮೇಲೆ ಧನಿಯಾ ಪುಡಿ, ನಾನು ಧನಿಯಾ ಪುಡಿಯನ್ನು ಒಂದು ಮೂರು ಟೀ ಸ್ಪೂನು ಊಟ ಮಾಡೋ ಸ್ಪೂನಲ್ಲಿ ಹಾಕ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಕಾಯಿ ತುರಿ ನೋಡಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಮಟನ್ ಸಾರಿಗೆ ಕಾಯಿ ತುರಿ ಜಾಸ್ತಿ ಆದರೆ ಟೇಸ್ಟ್ ಚೆನ್ನಾಗಿರಲ್ಲ. ಪಕ್ಕ ನಾಟಿ ಸ್ಟೈಲಲ್ಲೇ ಮಾಡ್ತಾಯಿದ್ದೀನಿ, ತುಂಬ ರುಚಿಯಾಗಿರುತ್ತೆ ಮೇಕೆ ಮಟನ್ ಸಾಂಬಾರು. ಯಾರೆಲ್ಲ ಮೇಕೆ ಮಟನ್ ಸಾಂಬಾರು ತಿಂದಿದ್ದೀರಾ, ನಿಮ್ಮ ಮನೆಗಳಲ್ಲಿ ಮಾಡ್ತೀರಾ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ಬಿಸಿ ಕಮ್ಮಿ ಆಗಲಿ. ಈಗ ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಎರಡು ಟೀ ಸ್ಪೂನು. ನಮಗೆ ಅಡುಗೆ ಮಾಡೋವಾಗೆ ಒಂದು ಟ್ರಿಕ್ಸು, ಟೈಮ್ ಯಾವ ರೀತಿ ಸೇವ್ ಆಗುತ್ತೆ, ಸೇವ್ ಆಗಿರೋ ಟೈಮಲ್ಲಿ ಏನು ಮಾಡಿಕೊಂಡ್ರೆ ಬೇಗ ಅಡುಗೆ ಕೆಲಸಗಳು ಮುಗಿಯುತ್ತೆ ಅನ್ನೋದು ಐಡಿಯಾ ಮಾಡ್ಕೋಬೇಕು. ಈಗ ನಾನು ಮಸಾಲೆ ಅದು ಬಿಸಿ ಕಮ್ಮಿ ಆಗೋದ್ರೊಳಗೆ ನೋಡಿ ಮಟನನ್ನು ಫ್ರೈ ಮಾಡ್ಕೊಳ್ಳೇಬೇಕಲ್ವ. ನಾವು ಮಸಾಲೆ ಬಿಸಿ ಕಮ್ಮಿ ಆಗಲಿ, ನಾವು ಅಷ್ಟರಲ್ಲಿ ಇದು ಮಾಡ್ಕೊಳ್ಳೋಣ ಅಂತ ನಾವೊಂದು ಪ್ಲ್ಯಾನ್ಡಾಗಿ ಕೆಲಸ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪು, ಅರಶಿನ ಹಾಕಿ ಚೆನ್ನಾಗಿ ಒಂದು ಹೈ ಫ್ಲೇಮಲ್ಲಿ ಸ್ಟವನ್ನು ಇಟ್ಕೊಂಡು ಬೇಯಲಿಕ್ಕೆ ಇಡೋಣ. ಆಲ್ಮೋಸ್ಟ್ ನಾನು ಇನ್ನೂ ಕಾಫಿನೂ ಕೂಡ ಕುಡಿಲಿಲ್ಲ. ಕಾಫಿ ಕುಡಿಯೋದಂದರೆ ಕಾಫಿ ಕುಡಿಯೋರಿಗೆ ಗೊತ್ತು, ಒಂದು ಹತ್ತು ಕಾಲು ನಿಮಿಷ ಆದ್ರೂ ನಮಗೆ ರಿಲ್ಯಾಕ್ಸ್ ಆಗೋ ಥರ ಬಿಸಿ ಬಿಸಿ ನಿಧಾನಕ್ಕೆ ಕುಡಿಬೇಕು. ನಾನು ಈ ಕೆಲಸಗಳ ಮಧ್ಯೆಯಲ್ಲಿ ಯಾವಾಗ ನಾವು ಕೆಲಸ ಮಾಡಿ ಮಧ್ಯೆ ನಮ್ಗೆ ಗ್ಯಾಪ್ ಸಿಗುತ್ತಲ್ವ, ಆ ಟೈಮಲ್ಲಿ ನಾನು ಕಾಫಿ ಕುಡಿತೀನಿ. ಟೈಮ್ ಸೇವ್ ಮಾಡ್ಕೊಳ್ಬೇಕಂದ್ರೆ ಅದೇ ಥರನೇ ಮಾಡ್ಕೊಳ್ಬೇಕು ನಾವು. ಈಗ ಮಸಾಲೆಯನ್ನು ರುಬ್ಕೊಳ್ಳೋಣ. ಮಸಾಲೆ ಆದಷ್ಟು ಎಷ್ಟೇ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ ಮಸಾಲೆಯನ್ನು. ಈಗ ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಮಟನು ಸಹ ಚೆನ್ನಾಗಿ ಫ್ರೈ ಆಗಿರುತ್ತೆ. ಮಟನ್ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡೇ ನಾವು ಮಸಾಲೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಬೇಯುತ್ತೆ ಮತ್ತು ಸಾಫ್ಟಾಗಿರುತ್ತೆ, ಬೆಂಡಾಗಿರಲ್ಲ. ನೋಡಿ, ಈ ರೀತಿ ಆ ಮಟನ್ನಲ್ಲಿರೋಂತಹ ನೀರಿನಂಶ ಎಲ್ಲ ಕಮ್ಮಿ ಆಗಬೇಕು. ಸೊ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಈಗ ಆ ಟೈಮ್ ಈ ಥರ ನಾವು ಸೇವ್ ಮಾಡ್ಕೋಬೇಕು. ನೋಡಿ, ನಾನು ಫಸ್ಟು ಫಸ್ಟಿಗೆ ನಾನು ಮಸಾಲೆಗೆ ರೆಡಿ ಮಾಡಿಕೊಂಡೆ. ಹಾಗೆಯೇ ಕುಕ್ಕರ್ ಇಟ್ಬಿಟ್ಟು ಮಟನ್ ಬಾಡಿಸ್ಕೊಳೋದಕ್ಕೆ ಇಟ್ಟಿದ್ದೆ. ಈಗ ಇದೆಲ್ಲ ಆಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಟೈಮ್ ಸರಿ ಹೋಯಿತು. ಹಾಗೆಯೇ ಮಸಾಲೆ ರುಬ್ಬಿರೋ ಅಂಥದ್ದು ಹಾಕ್ಕೊಂಡು ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಒಂದು ಕುದಿ ಬರಬೇಕು. ಹಾಂ, ಕುದಿ ಬಂದಾಗೆ ನಾವು ಲಿಡ್ ಮುಚ್ಚಬೇಕಾಗುತ್ತೆ. ಬೇಗ ಬೇಯುತ್ತೆ, ಆ ಟೇಸ್ಟು ಚೆನ್ನಾಗಿರುತ್ತೆ ಸಾಂಬಾರು. ಮೊದಲೇ ನಾವು ಲಿಡ್ ಮುಚ್ಚೋದು ಬೇಡ. ನೋಡಿ, ಇಲ್ಲಿ ಫಸ್ಟ್ ಸ್ಟೆಪ್ ಆದರೆ ಎರಡನೇ ಸ್ಟೆಪ್ ಈಗ ಮಸಾಲೆ ಕುದಿಯೋ ಅಷ್ಟರಲ್ಲಿ ಟೀ ರೆಡಿ ಮಾಡ್ಕೊಳ್ತೀನಿ. ಮಸಾಲೆ ಟೀಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ ಮತ್ತು ಮನೆ ಹತ್ರ ಇರೋವಂತಹ ಏನದು ತುಳಸಿ, ಫ್ರೆಶ್ ಆಗಿರುವಂತಹ ಒಂದೆರಡು ಎಲೆ ತುಳಸಿ ಮತ್ತು ಶುಂಠಿ ಇದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಮಸಾಲೆ ಟೀ ಕುಡಿದ್ರೆ ಅದರ ಮಜಾನೇ ಬೇರೆ ಇರುತ್ತೆ. ಅದಕ್ಕೆ ಟೀ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೆಯಲ್ಲಿರೋಂತಹ ಟೀ ಪುಡಿ ಕಲರ್ ಹಾಗೆ ಇರುತ್ತೆ. ಅಸ್ಸಾಂ ಟೀ ಅದು ನಾನು ಬಳಸೋದು. ಮಂಗಳೂರಿಂದ ನಮ್ಮ ಮನೆಯಲ್ಲಿ ತೊಗೊಂಬಂದಿದ್ರು, ಯಾರೋ ಫ್ರೆಂಡ್ಸ್ ಇದ್ದರು. ಅದು ಟೀ ಕಲರ್ ಬಿಡೋದಿಲ್ಲ ಪುಡಿ. ಟೀ ಬೆಳ್ಳಗಿದ್ರೂ ಅಷ್ಟೇ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಇದು ಬೇಯೋದ್ರೊಳಗೆ ನೋಡಿ ನೆಕ್ಸ್ಟ್ ಕೆಲಸ ಏನಂತಾರೆ, ಈಗ ಮಸಾಲೆ ಕುದಿಯೋ ಅಂಥ ಟೈಮಲ್ಲಿ ಕುಕ್ಕರ್ ಲಿಡ್ ಮುಚ್ಚೋಣ. ಈ ಒಂದು ನಾಲ್ಕು ವಿಷಲ್ ಬರೋ ಅಷ್ಟರಲ್ಲಿ ರೈಸ್ಗೂ ಇಟ್ಬಿಟ್ರೆ ಈಗ ಆರಾಮ್ಸೆ ಒಂದು ಕಾಲು ಗಂಟೆ ಆದರೂ ಕೂತ್ಕೊಂಡು ಟೀಯನ್ನು ಕುಡಿಬೋದು ಆರಾಮಾಗಿ. ನಾವು ಅಡುಗೆ ಕೆಲಸದಲ್ಲಿ ಗಡಿ ಬಿಡಿಯಾಗಿ ಟೀ ಕುಡಿಯೋದಕ್ಕಾಗೋದಿಲ್ಲ. ನೋಡಿ, ಈಗ ಒಂದು ಸ್ವಲ್ಪ ಗಟ್ಟಿ ಹಾಲನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ. ಹಾಲನ್ನು ಕಾಯಿಸಿರಲಿಲ್ಲ ನಾನು. ಸ್ವಲ್ಪ ಹೊರಗಡೆ ಯಾರೋ ಬಂದರು ಅಂತ ಹೋದೆ, ಮರ್ತೋದೆ. ಟೀ ಸ್ವಲ್ಪ ಉಕ್ಕು ಬಂದುಬಿಟ್ಟಿದೆ ನೋಡಿ ಸ್ಟವ್ ಮೇಲೆ. ಟೀ ನಾನು ಆ್ಯಕ್ಚುಲಿ ಬೆಳಗ್ಗೆ ಟೈಮು ಒಂದು ಹತ್ತು ಸಿಪ್ಪಾಗಷ್ಟು ಕುಡಿತೀನಿ ಅಷ್ಟೇ. ಲೋಟಗಳ್ಗಟ್ಟಲೆ ಕಾಲು ಲೀಟ್ರು ಆ ರೀತಿ ನಾನು ಕುಡಿಯೋದಿಲ್ಲ, ಸ್ವಲ್ಪನೇ ಟೀ ಕುಡಿಯೋದು. ಬೆಲ್ಲ ಹಾಕ್ಕೊಂಡಿದ್ದೆ, ಆ ಬೆಲ್ಲ ಹಾಕಿರೋದು ಸ್ಕಿಪ್ ಆಗಿದೆ ವಿಡಿಯೋ. ಸೊ ಈಗ ಆರಾಮಾಗಿ ಸ್ವಲ್ಪ ಒಂದು ಹತ್ತು ನಿಮಿಷ ಕೂತ್ಕೊಂಡಿದ್ದು ಟೀ ಕುಡಿದು ಬರ್ತೀನಿ.
ಈಗ ರಿಲ್ಯಾಕ್ಸಾಗಿ ಟೀ ಕುಡಿದು ಬಂದು ಚಿಕನ್ ಚಿಕನ್ ನಮ್ಮನೇಲಿ ನಾನೇ ಚಿಕನ್ ತಿನ್ನೋದು, ಮನೆಯವ್ರು ಯಾರು ತಿನ್ನೋದಿಲ್ಲ, ಮಗಳು ಮತ್ತು ಯಜಮಾನ್ರು. ನನಗೆ ಮಟನ್ ಟೇಸ್ಟ್ ಅಷ್ಟೊಂದು ಇಷ್ಟ ಆಗೋಲ್ಲ, ನಾನು ಮಟನ್ ತಿನ್ನೋದು ಇಲ್ಲ. ಸೇಮ್ ನೀರೆಲ್ಲ ಚೆನ್ನಾಗಿ ಬಸ್ಕೊಳ್ಳೋಣ ಚಿಕನ್ ತೊಳೆದ್ಬಿಟ್ಟು. ಈಗ ಚಿಕನ್ ಫ್ರೈಗೆ ರೆಡಿ ಮಾಡ್ಕೊಳ್ಳೋಣ. ಮಟನ್ ಸಾರು ರೈಸ್ಗೆ ಇಟ್ಕೊ ಇಟ್ಬಿಟ್ರೆ ಅವರಿಬ್ಬರು ಬೇಗ ಹೊಟ್ಟೆ ಹಸಿದ್ರೆ ತಿನ್ಕೊತಾರೆ. ನಾನೀಗ ಚಿಕನ್ಗೆ ಇಟ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಎರಡು ಟೀ ಸ್ಪೂನ್ ಎಣ್ಣೆ, ಒಂದು ಎರಡು ಈರುಳ್ಳಿ ಹೆಚ್ಚಾಕಿರೋದು, ಎರಡು ಪಲಾವ್ ಎಲೆ, ಇದಿಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ಪೈಸಸ್ಗಳನ್ನು ಈಗ ಚಿಕನ್ ಜೊತೆನೇ ಹಾಕ್ತಾಯಿದ್ದೀನಿ. ಕಲ್ಲುವು, ಒಂದು ಏಲಕ್ಕಿ, ಜಾಪತ್ರೆ, ಸ್ವಲ್ಪ ಮೊಗ್ಗು, ಚಕ್ಕೆ ಲವಂಗ ಇದಿಷ್ಟನ್ನು ಸೇರಿಸಿ ಹಾಕ್ಕೊಂಡು ನೀರು ಸೋಸಿಟ್ಟಿರೋಂತಹ ಚಿಕನನ್ನು ಮಾಮೂಲಿ ಪ್ರೊಸೆಸ್ಸು ಮಟನ್ಗೆ ಯಾವ ರೀತಿ ಮಾಡಿದೆ ಅದೇ ರೀತಿಯೇ ಚಿಕನನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ನೀರು ಪೂರ್ತಿ ಕಂಪ್ಲೀಟಾಗಿ ತೆಗೆದ್ಬಿಟ್ಟೆ ಚಿಕನನ್ನು ಹಾಕ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ಮಾಮೂಲಿ ಕಲ್ಲುಪ್ಪು, ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲೆ, ಮನೆಯಲ್ಲಿ ಮಾಡಿರೋಂಥ ಗರಂ ಮಸಾಲೆನೇ ಇದು. ಬಿರಿಯಾನಿಗೆ ಹಾಕಿದ್ರು ಚೆನ್ನಾಗಿರುತ್ತೆ, ಚಿಕನ್ಗಳಿಗೂ ತುಂಬ ರುಚಿ ಕೊಡುತ್ತೆ. ಇದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಟೊಮೆಟೊ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಇಂಚು ಶುಂಠಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಇಲ್ಲ ಈ ರೀತಿ ರುಬ್ಕೊಳ್ಳಿ. ಶುಂಠಿ ಸ್ವಲ್ಪ ಕಮ್ಮಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ. ಖಾರಕ್ಕೆ ಹಸಿಮೆಣ್ಸಿಕಾಯಿ ಒಂದು ಏಳು ಎಂಟು ಹಸಿಮೆಣ್ಸಿಕಾಯಿ, ಅಚ್ಕಾರದ ಪುಡಿ ಹಾಕೋದಿಲ್ಲ. ಗ್ರೀನ್ ಚಿಲ್ಲಿ ಚಿಕನ್ ಥರನೇ ಮಾಡ್ಕೊಳ್ತೀನಿ ನಾನು. ತುಂಬ ರುಚಿಯಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದರಲ್ಲೂ ಅದ್ರ ಜೊತೆ ಸ್ವಲ್ಪ ಬಟಾಣಿ ಹಾಕಿದ್ರೆ ಇನ್ನೂ ರುಚಿ ಕೊಡುತ್ತೆ. ನಮ್ಮನೇಲಿ ಒಂದು ಆರು ತಿಂಗಳಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಟಿರೋಂತಹ ಬಟಾಣಿ ಇದು. ಬಟಾಣಿ ಸೀಸನ್ನಲ್ಲಿ ಒಂದು ಟೈಮಲ್ಲಿ ಎರಡು ದಿವಸ ಕರೆಂಟ್ ಇರಲಿಲ್ಲ ಫ್ರಿಜ್ಜಲ್ಲಿ ನಮ್ಮನೇಲಿ. ಆಗ ಸ್ವಲ್ಪ ಒಂದೊಂದು ಕಾಳು ವೈಟ್ ಬಂದುಬಿಟ್ಟಿತ್ತು, ಅದನ್ನು ಆರಿಸಿ ಹಾಕ್ಕೊಳ್ತೀನಿ. ನೋಡಿ, ಈಗ ಫೈನಲಿ ಈ ರೀತಿ ಚಿಕನ್ ಎಣ್ಣೆ ಬಿಡಬೇಕು. ಬಿಟ್ಟಿದ್ದಾದಮೇಲೆ ರುಬ್ಬಿಟ್ಕೊಂಡಿರೋಂತಹ ಪೇಸ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಚಿಕನ್ ಜೊತೆ ಮಿಕ್ಸ್ ಮಾಡಿ ಕೊಡೋಣ. ನೀರಂತೂ ಯಾವುದೇ ಕಾರಣಕ್ಕೆ ಹಾಕಬೇಡಿ, ಸ್ವಲ್ಪ ಹಸಿ ಕ ಹಸಿ ಸ್ಮೆಲ್ ಕಮ್ಮಿ ಆಗಲಿ ಹಾಕಿರೋಂತಹ ಪೇಸ್ಟ್ದು. ಧನಿಯಾ ಪುಡಿ ಒಂದು ಸ್ವಲ್ಪ ಹಾಗೆಯೇ ಕೈ ಲೆಕ್ಕದಲ್ಲಿ ಒಂದು ಟೀ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡಿರೋಂತಹ ಹಸಿ ಬಟಾಣಿ, ಬಟಾಣಿ ಆಪ್ಷನಲ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಕಾಗಿಲ್ಲ. ಮುದ್ದೆ ಮತ್ತು ಚಪಾತಿ, ರೊಟ್ಟಿಗಳ ಜೊತೆ ಎಲ್ಲದ್ರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಚಿಕನ್ ನೀರು ಬಿಡಲಿ, ಮೊಸರು ಸ್ವಲ್ಪ ಮೊಸರನ್ನು ಬೀಟ್ ಮಾಡ್ಕೊಳ್ಳೋಣ.
ಮೊಸರು ಯಾವಾಗಲೂ ಬೀಟ್ ಮಾಡಾಕಿದ್ರೇ ಗ್ರೇವಿಗಳಿಗೆ ಚೆನ್ನಾಗಿರೋದು. ಇಲ್ಲ ಮಧ್ಯೆ ಮಧ್ಯೆ ಹಾಗೆ ಉಂಡೆಗಳ ಥರನೇ ಇರುತ್ತೆ. ಸ್ವಲ್ಪ ಬೀಟ್ ಮಾಡಿ ಹಾಕ್ಕೊಳ್ಳಿ. ಯಾವುದೇ ಒಂದು ನಾವು ರಾಯ್ತಗಳು ಮಾಡಬೇಕು ಆದ್ರೂ ಅಷ್ಟೇ ಈ ರೀತಿ ಬೀಟ್ ಮಾಡ್ಕೊಳ್ಬೇಕು. ಈಗ ಗಟ್ಟಿ ಮೊಸರನ್ನೇ ಒಂದು ಎರಡು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂವತ್ತು ಪರ್ಸೆಂಟ್ ಚಿಕನ್ ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಆಗಬೇಕು. ಆಮೇಲೆ ಎರಡು ಟೀ ಸ್ಪೂನ್ ಆಗೋಷ್ಟು ಮೊಸರನ್ನು ಹಾಕ್ಕೊಂಡು ಚಿಕನ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡೋಣ. ಮಿಕ್ಸ್ ಮಾಡಿಕೊಟ್ಮೇಲೆ ಆ ಮಿಕ್ಸಿ ಜಾರ್ ತೊಳೆದಿರೋ ಅಂತಹ ನೀರನ್ನು ಹಾಕ್ಕೊಳ್ಳೋಣ. ಸಾಕು, ಅಷ್ಟೇ ಹಾಕಿದ್ರೆ ಸಾಕಾಗುತ್ತೆ. ನಾನು ಜಾಸ್ತಿ ಏನು ಗೊಜ್ಜು ಮಾಡ್ತಾಯಿಲ್ಲ, ನಾನು ಒಬ್ಳಿಗೆ ಆಗಿರೋದ್ರಿಂದ ಸ್ವಲ್ಪ ಸೆಮಿ ಗ್ರೇವಿನೇ ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ನೀರಿಲ್ದೇ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಈ ಟೈಮಲ್ಲಿ ಕರೆಕ್ಟಾಗಿ ಒಂದು ಸಾರಿ ಟೇಸ್ಟ್ ಮಾಡಿಕೊಂಡ್ರೆ ಕರೆಕ್ಟಾಗಿರುವಂತಹ ಚಿಕನ್ ಗ್ರೇವಿಗೆ ಒಂದು ಲಿಡ್ ಮುಚ್ಚಿ ಬಿಟ್ಬಿಟ್ರೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೆಂದ್ಕೊಂಡು ಎಣ್ಣೆ ಬಿಡುತ್ತೆ. ಬಿಸಿ ಬಿಸಿಯಾಗಿರುವಂತಹ ಚಿಕನ್ ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ ಈ ರೀತಿ ಚಿಲ್ಲಿ ಚಿಕನ್ ಗ್ರೀನ್ದೇ ತುಂಬ ರುಚಿಯಾಗಿರುತ್ತೆ ಗ್ರೀನ್ ಚಿಲ್ಲಿ ಚಿಕನ್ನು. ಒಂದು ಸಲ ನೀವು ಟ್ರೈ ಮಾಡಿ. ಈಗ ಇದಾದಮೇಲೆ ಹಾಗೆಯೇ ಮುದ್ದೆಗೆ ಇಟ್ಕೊಳ್ಳೋಣ ಅಂತ ಹೇಳಿ ಮುದ್ದೆಗೂ ಇಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬೀಟ್ರೋಟ್ ರಾಯ್ತ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಬೀಟ್ರೋಟು, ಕ್ಯಾರೆಟು, ಅದಕ್ಕೆ ಸ್ವಲ್ಪ ಏನಂತಾರೆ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಸ್ವಲ್ಪನೇ ಸ್ವಲ್ಪ ಮಾವಿನಕಾಯಿ ತುರಿದಿರೋದು, ತೋತಾಪುರಿದು, ಹಣ್ಣು ಅಲ್ಲ ಕಾಯಿ ಅಲ್ಲ ಅನ್ನೋ ರೀತಿ ಇತ್ತದು. ಇದನ್ನು ಹಾಕಿಬಿಟ್ಟು ಸ್ವಲ್ಪ ಮೊಸರು, ಒಂದು ನಾಲ್ಕು ಸ್ಪೂನ್ ಮೊಸರು, ನಾಲ್ಕು ಅಥವಾ ಎರಡು ಸ್ಪೂನ್. ಜಾಸ್ತಿ ಮೊಸರು ತಿನ್ನಲ್ಲ ಅನ್ನೋರು ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ತೀರಾ ಮೊಸರು ತಿನ್ನಲ್ಲ ಅನ್ನೋರು ಹಾಗೆ ಉಪ್ಪು ಉಪ್ಪು ಸ್ವಲ್ಪ ಚಾಟ್ ಮಸಾಲೆ ಹಾಕ್ಕೊಂಡ್ರು ಸಾಕು ಉಪ್ಪು. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬಿಟ್ಬಿಡೋಣ. ಚೆನ್ನಾಗಿ ನೆನ್ಕೊಂಡ್ಲಿ, ನಾವು ಇದೆಲ್ಲ ಅಡುಗೆ ಕೆಲಸ ಮುಗಿಯೋವರೆಗೂ ಚೆನ್ನಾಗಿ ನೆನ್ಕೊಂಡ್ಲಿ. ಈಗ ಫೈನಲಿ ಮಟನ್ ಸಾಂಬಾರು ರೆಡಿ ಆಯಿತು ನೋಡಿ. ಮೇಕೆ ಮಟನ್ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ತಿನ್ನೋದಕ್ಕಂತೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಪಕ್ಕಾ ನಾಟಿ ಸ್ಟೈಲಲ್ಲೇ ಹಿಂಗೆ ಮಾಡ್ತಾಯಿದ್ರಿ ಊರುಗಳ ಕಡೆ. ಇವಾಗೂ ಸೇಮ್ ನಾನು ಅದೇ ಇದನ್ನೇ ಫಾಲೋ ಮಾಡ್ತೀನಿ. ಮುದ್ದೆಗೂ ಸಹ ನೀರು ಬಂತು ಕುದೆ. ಮುದ್ದೆ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಎರಡೇ ಮುದ್ದೆ ನಮ್ಮ ಮನೇಲಿ ಮಾಡೋದು, ಜಾಸ್ತಿ ಮುದ್ದೆ ಮಾಡೋದಿಲ್ಲ. ಸ್ವಲ್ಪ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಮ ಸ್ಟವನ್ನು ಮಧ್ಯ ಉರಿಯಲ್ಲಿ ಬಿಡೋಣ. ಮುದ್ದೆ ಚೆನ್ನಾಗಿ ಬೆಂದ್ರೇ ಡೈಜೆಷನ್ ಆಗೋದು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ.
ಈಗ ರಾಗಿ ಮುದ್ದೆ ಸ್ವಲ್ಪ ಒಂದು ಐದು ನಿಮಿಷ ಈ ರೀತಿ ಹಿಟ್ಟು ಹಾಕಿದ್ಮೇಲೆ ಬಿಟ್ಮೇಲೆ ಬೇಯಿಸ್ಕೊಂಡು ಮುದ್ದೆಯನ್ನು ಕಟ್ಕೊಳ್ತಾ ಇದ್ದೀನಿ. ಮುದ್ದೆ ಒಂದು ಮೀಡಿಯಮ್ ಸೈಜಲ್ಲೇ ಮಾಡ್ಕೊಳ್ತೀನಿ, ನಮ್ಮ ಮನೆಯಲ್ಲಿ ಜಾಸ್ತಿ ದಪ್ಪ ಮಾಡೋದಿಲ್ಲ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತಿನ ಟೈಮ್ ಯಾವ ರೀತಿ ನಾನು ಸ್ಪೆಂಡ್ ಮಾಡಿದೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಾವು ಒಂದೇ ಕೆಲಸ ಅನ್ನೋದು ನೋಡಬಾರ್ದು. ನಮಗೆ ಸಿಗೋ ಅಂಥ ಟೈಮಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಯಾವ ರೀತಿ ಮಾಡ್ಕೋಬೋದು ಅನ್ನೋದು ನಾವು ಟೈಮನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕಷ್ಟೇ. ಈಗ ಚಿಕನ್ ಗ್ರೇವಿನೂ ಸಹ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆ ತಿನ್ನೋದಕ್ಕೆ ಮಟನ್ ಸಾರು, ಚಿಕನ್ ಗ್ರೇವಿ ತುಂಬ ರುಚಿಯಾಗಿತ್ತು. ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಬಿಸಿ ಮುದ್ದೆ ಜೊತೆಗೆ ಹದವಾಗಿ ಬೆಂದಿದೆ ಮಟನ್ ಸಾರಂತೂ ಸೂಪರಾಗಿದೆ. ಒಂದು ಸಲ ಟ್ರೈ ಮಾಡಿ ಸ ಈ ಥರ ಮೇಕೆ ಮಟನ್ ಸಾಂಬಾರು ತಿನ್ನೋದ್ರಿಂದ ತುಂಬಾ ಆರೋಗ್ಯಕರವಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮುದ್ದೆ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ ಮನೆಯವ್ರಿಗೆ ಊಟ ಇಟ್ಕೊಟ್ಟು ಆಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ತರಿಸಿದ್ದೆ, ಅದನ್ನು ಸಹ ಸ್ಟೋರ್ ಮಾಡಿ ಇಟ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಊಟ ಮಾಡಿದ್ಮೇಲೆ ಸ್ವಲ್ಪ ಡೈಜೆಷನ್ ಕಮ್ಮಿನೇ ಅಲ್ವಾ, ನಾನು ಮಟನ್ ಚಿಕನ್ ನಾನ್ ವೆಜ್ ತಿಂದಾಗ ಸ್ವಲ್ಪ ಈ ರೀತಿ ಬಿಸಿ ನೀರು ಮತ್ತು ಕೊತ್ತಂಬರಿ ಸೊಪ್ಪು ಶುಂಠಿಯನ್ನು ಕುದಿಸ್ಬಿಟ್ಟು ನಿಂಬೆಹಣ್ಣು ಹಾಕ್ಕೊಂಡು ಕುಡಿತೀನಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.